ಸ್ವಾಗತಂ ಸುಸ್ವಾಗತಂ.
ನಾಡಿನ ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈಗ ನಾವು ರೆಡಿಯಾಗಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾವ ಟೆಂಪಲ್ಲು ಏನು ಯಾರು ಹೋಗ್ತಾ ಇದ್ದೀವಿ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ಮತ್ತೆ ಕ್ಲಿಕ್ ಮಾಡೋದು, ಬನ್ನಿ ಹೊರಡೋಣ. ಎಲ್ಲ ರೆಡಿಯಾಗಿದೆ, ಪೂಜೆ ಮಾಡ್ಬಿಟ್ಟು ಹೊರಡೋದೆ. ಕೊನೆಗೂ ಮಂಜಮ್ಮನ ಮನೆ ಹತ್ರನೇ ಬಂದು ರೆಡಿಯಾಗಿ ಕೂತವನೆ ಕಳ್ಳನ ಮಗ ಆಲ್ರೆಡಿ. ಎತ್ತಲಮ್ಮ ಕಾರಕ್ಲಾ ಕೂತ್ಕೊಂಡೆಲ್ಲ ಮಾಡ್ತಾ ಇದೀಯಾ? ನಡಿಯಲೇ, ಹ್ಞೂ ನಡಿ ಹೊರಡೋಣ. ಯಾರನ್ನ ಏನ? ಹಾಂ
ತೆಗಿ ರಂಗಲ ಮಕ್ಕಳಿಗೆ ತೆಗಿಲ ಇದನ್ನ
ತೆಗ್ದೀನಿ ತೆಗ್ದೀನಿ ಕಣಿ ಕಂಬ್ಳಿ.
ಇಲ್ಲ ಹೆಂಗ್ ಬನ್ನಿ ಕೊಟ್ಟು ಮಾಡೋದು ನಾವು ಅಂತರಳ್ಳಿ ಬೆಟ್ಟಕ್ಕೆ.
ಎಲ್ಲಿ ಎಲ್ಲಿಗೆ ಹೋಯ್ತಾ ಇರ್ತದೆ ಕಂಬ್ಳಿ ಈಗ ನಾವು? ಹಾಂ, ಯಾವ್ದಕ್ಕೆ, ಯಾವ ಬೆಟ್ಟಕ್ಕೆ?
ಅಂತರಳ್ಳಿ ಬೆಟ್ಟ.
ಅಂತರಳ್ಳಿ ಬೆಟ್ಟಕ್ಕೆ.
ಹ್ಞೂ
ಸರಿ ಎತ್ತಪ್ಪ ಹೊರಡೋಣ ಅಂತರಳ್ಳಿ ಬೆಟ್ಟಕ್ಕೆ. ನಮ್ಮ ಕಂಬ್ಳಿ ಕರ್ಕೊಂಡು ಹೋಯ್ತಾವಳೆ ಅಂತರಳ್ಳಿ ಬೆಟ್ಟಕ್ಕೆ. ನಡೀರಪ್ಪ ಹೊರಡೋಣ. ಏನೋ ಮೆಂಗ್ ರೆಡಿ ಆಗ್ಬಿಟ್ಟೆ ಸಡನ್ನಾಗಿ, ಶಾರುಖ್ ಖಾನ್ ಥರ ಆಗ್ಬಿಟ್ಟಲ್ಲ ಮಮ್ಮ. ಅಕ್ಕ ತಂಗ ಇಬ್ರು ಹತ್ತಿದ್ರು ಕಣಪ್ಪ. ನಡೀರೋಣ.
ಅದು ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ವಿಡಿಯೋ, ಹೇಳ್ಬಿಟ್ಟು ಮಾಡೋದು.
ಹಾಂ, ಹೇಳ್ಬಿಟ್ಟು ಮಾಡೋದು
ನೋಡಲ್ಲಿ ದೇವಸ್ಥಾನ ಮುತ್ಲಮ್ಮ ಹೂನಾರ ಹಾಕ್ತವ್ರೆ.
ಗೊತ್ತಾಗ್ಬೇಕಲ್ಲ ಯಾರು ನೀನು ಅಂತ, ಯಾರು ನೀನು ಅಂತ ಗೊತ್ತಾಗ್ಬೇಕಲ್ಲ.
ಯಾರೇನು ಮಂಜಾರಮ್ಮ ಅಂತ ಹೇಳು, ಮಂಜಾರಮ್ಮ ಅಂತ ಹೇಳು.
ಹಾಂ, ಮಂಜ ಯಾರು ಅಂದ್ರೆ
ಮಂಜ ಕಮಲಮ್ಮನ ಮಗ ಅನ್ನು.
ಕಮಲ ಮಗ ಇವನೇ ಕಣಪ್ಪ ಮಂಜ, ಕಮಲಮ್ಮನ ಮಗ. ಹೆಣ್ಣು ಹುಡುಕ್ತಾವ್ರೆ, ಹೆಣ್ಣು ಸಿಗ್ತಲ್ಲ.
ಯಾರ ಇದ್ರೆ ಕಳಿಸಿ, ಚೆನ್ನಾಗಿರೋದು ಹುಡುಗಿನ.
ಹಾಂ, ಯಾರು ಕಳಿಸ್ಬೇಕು ಕಮಲಮ್ಮ?
ಯಾರ ಹುಡುಗಿ ಇದ್ರೆ ಚೆನ್ನಾಗಿ ಓದಿರೋದು ಗೌರ್ಮೆಂಟ್
ಹಾಂ,
ಅಮ್ಮ ಇವೆಲ್ಲ ಹಾಕಿ ಯೂಟ್ಯೂಬ್
ಕೆಲಸದಲ್ಲಿ ಕಳಿಸು. ಸುಮ್ಮನೆ ಕಳಿಸಿ ಕಳಿಸಿ ಸುಮ್ಮರು.
ರಾಶಿಗೆ ಹೇಳಮ್ಮ ಈಗ.
ಹೋಗಲ್ಲ.
ಎಲ್ಲಿ ಈಗ ಹೇಳಮ್ಮಿ, ಅವಾಗೇನು ವಟ ವಟ ಅಂತಿದ್ದೆ,
ಏಯ್ ಏ ನನ್ನ ರಾಸಿಗೆ ಏನೂ ಅಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ವಿರೋಧ ಆಯ್ತಾರೆ.
ಮತ್ತೆ ಪಕ್ಕದಲ್ಲೇ ಕುಡ್ಸ್ಕೊ ಬರ್ತಾ ಇದೀಯಾ, ತಮ್ಮನ ಮೇಲೆ ಮಡಿಕೊಂಡಿದೀಯ
ಅವಳು ಒಂದು ಎರಡು ಜಗಳ ಕಾದಿ ಅವಳ ಜೊತೆಗೆ ಸುಮ್ಮನೆ ಇದಕ್ಕಿದ್ದಂಗೆ ರೇಗಾಡ್ದು, ಇದಕ್ಕಿದ್ದಂಗೆ ರೇಗ್ದೆ ಅವಳಿಗೂ ಅವಳೇ ಪುನಃ ಬಂದು
ಅಲ್ಲ ಈಗ
ಅಮ್ಮ ದೊಡ್ಡಮ್ಮ ಬಿ ಪಿ ಆಗದ ಕಣ ಹೋಗು ಇಲ್ಲ ಕಮ್ಮಿ ಇದ್ದಕ್ಕಿದ್ದಂಗೆ ಒಂದ್ಸರಿ
ಪಿ ಪಿ ಟೆಸ್ಟ್ ಮಾಡಿಸ್ಬಾ ಅಂದ ಅವಳು. ನಂಗೆ ಅದು ಯಾಕೋ ಇಂಟ್ರೆ ಟೆನ್ಷನ್ ಅಲ್ಲ, ನಂಗೆ ಒಂಥರ ಏನು ಅನ್ಬಿಟ್ರೆ ನಾನು ಯಾಕೆ ಹಿಂಗೆ ಅಂತವ್ರಲ್ಲ, ನಂಗೆ ಕೋಪ ಬಂದ್ಬಿಡ್ತದೆ ಸಡನ್ಲಿ. ಅದು ಯಾಕೋ ಹ್ಞೂ ಅವನು ಅವನಿಗೂ ನನಗೂ ಜಗಳ ಆಯ್ತು ಒಂದ್ಸತಿ ನಿಜ.
ಮತ್ತೆ ತಮ್ಮನ ಮೇಲೆ ಮಡಿಕೊಂಡಿದ್ಯಾ ಕಮ್ಲಿ, ತಮ್ಮನ ಮೇಲೆ ಮಡಿಕೊಂಡಿದ್ಯಾ?
ಟೆನ್ಷನ್ ಮಾಡ್ಕೊತ ಈಗ ಬಿಟ್ಬಿಟ್ಟವನೆ.
ನೈರ ಒಂದು ಇಷ್ಟ ಆಗಂತ ಊಟ್ರು ಗೀಟ್ರು ಕಾಣ್ಕಂತ ಅವಳು ಕುಂತು ಕೆಟ್ಟದ್ದು ಗೊತ್ತಾಯ್ತಾ?
ಹಾ, ನಮ್ಮ ಮಂಜ ಮಾಮ
ಅವ್ನ ಗಂಡ ಇದ್ದ ಕುಂತು ಕೆಟ್ಬಾರ್ದು, ಓಡಾಡ್ತಾನ.
ಮತ್ತೆ ಕುತ್ಕೊ ಓಡಿಸ್ತಾರೆ ನಿಂತ್ಕ.
ಈಗ ಕರ್ಕೋದಂಗ ನನ್ಗೆ ಅದು ಎಷ್ಟು ದಿನ ಒಂದು ವರ್ಷ ಆಗೋಯ್ತು.
ಅಲ್ಲೇ ಹೋದ ಸರಿ ಹೋದ ಫ್ರೆಂಡ್ಸ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಹುಡುಗಿ
ಕೊನೆಗೂ ಅಂತರಳ್ಳಿ ಬೆಟ್ಟಕ್ಕೆ ರೀಚ್ ಆದ ಡ್ರೈವರ್ ಮಂಜು ಅವ್ರ ಜೊತೆ ಕಮಲಮ್ಮ, ಇಂದಿರಾ ಆಂಟಿ, ಅಂತರಳ್ಳಿ ಬೆಟ್ಟ.
ಕಮಲಮ್ಮ ಇಂದ್ರ ಆಂಟಿ ಅವ್ರ
ಅಮ್ಮಮ್ಮ ಇಷ್ಟೊಂದು ರಶ್ ಐತಿ ಇಲ್ಲಿ ತಂದಲ್ಲ ಹೆಂಗ್ಲಲ್ಲ. ಇಲ್ಲೆಲ್ಲಾರು ಕಚ್ಚಿ ಸಾಕ್ಬಿಡಕ್ಕಿಲ್ಲ ಗಾಡಿನದಾಗೆಲ್ಲ.
ಇಲ್ಲಿ ಬಾರು ಮುಂದೆ ಹಾಕಣ.
ಏ ಶ್ರೀರಂಗ ಅಷ್ಟು ರಶ್ ಇಲ್ಲ ಬಿಡು.
ಆ ರಶಲ್ಲಿ ಬಂದಿದೆ ಪುಣ್ಯ ನಾವು.
ನೋಡಿ ಹಿಂಗೆ ಗಾಡಿ ಪಾಸ್ ಮಾಡ್ದಲ್ಲ ಆ ಕಡೆ ಹೋಗಕ್ ಆಗಲ್ಲ ಅಮ್ಮ. ಯಾರ ಮಕ್ಕಳಿಗೆ ಹೇಳ್ರಲ್ಲ, ಅರ್ಧ ಗಂಟೆ ಹೆಂಗ್ಲೆ ಓದಿಯ?
ಅಲ್ಲಿ ಮುಂದಕ್ಕೆ ರೈಟ್ ತಗೊಬಿಟ್ರೆ ಆಯ್ತಲ್ಲ ಆ ಕಡೆ ರೋಡ್ಗೆ.
ಆ ಕಡೆಗೆ ಆ ಕಡೆಗೆ ಹೊಟ್ಟೋಗ್ಬೇಕಷ್ಟೆ.
ತಗೊಳಪ್ಪ, ಆಯ್ತು ನಡಿಯಪ್ಪ. ಹಾಗೂ ಅಂತರಳ್ಳಿ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ, ಬಂದಿದ್ದೀವಿ.
ನೀನ್ ಇಲ್ಲ ಅಂದ್ರೆ
ನಾನು, ಕಮಲಿ, ಮಂಜ ಮಾಮ, ಇಂದ್ರ ಆಂಟಿ ನಾಲ್ಕು ಜನ ಬಂದಿದ್ದೀವಿ. ಕ್ರೌಡ್ ಪರವಾಗಿಲ್ಲ, ತುಂಬ ಜನ ಬರ್ತಾರೆ. ಹೊಸ ವರ್ಷ ಅಲ್ವಾ, ಸೊ ಜನಗಳು ತುಂಬ ಜನನೇ ಬಂದಿದ್ದಾರೆ. ಇದೇ ಬೆಟ್ಟ. ಹ್ಞೂ
ಕಾಮಿಡಿ
ಏನಂತ?
ಈ ವರ್ಷ ನಾನು ಜಾಸ್ತಿ ನೀರ್ ಕುಡಿಬೇಕಂತ ಅಂತಂದ್ರು, ಅದಕ್ಕೆ ನೀರ್ ಕುಡಿದ್ಬಿಟ್ಟೆ ಇಲ್ಲ ಸಾಧಕ.
ಹಾಂ, ದೇವಸ್ಥಾನಕ್ಕೆ ಬಂದಿದ್ದೀರಿ, ಒಳ್ಳೇದು ಮಾತಾಡಿ, ದೇವ್ರು ಒಳ್ಳೇದು ಮಾಡಲಿ.
ಮೊದಲನೇದಾಗಿ ನಿಮಗೆ ಅದು ಒಳ್ಳೆ ಬುದ್ಧಿ ಕೊಡ್ಲೆ.
ಫೋಟೋ ಯಾಕಪ್ಪ, ವಿಡಿಯೋ ಮಾಡ್ತೀನಿ ತಗೊಳಪ್ಪ. ಇದು ಕುಂಟ ಬಸಪ್ಪ ಸ್ವಾಮಿ ದೇವಸ್ಥಾನ ಇದು. ಸೊ ಮೇಲ್ಗಡೆ ಸಿದ್ದೇಶ್ವರ ಟೆಂಪಲ್ ಇದೆ. ಹಿಂಗೆ ನಡ್ಕೊಂಡು ಹೋಗ್ಬೇಕು, ಮೆಟ್ಲು ಸ್ಟೆಪ್ಸ್ ಇದೆ, ಕ್ಲೀನಾಗಿದೆ. ಬಿಸಿಲಿಗೂ ಏನು ಸುರ ಆಗದಿರೋ ಥರ ಸೀಟು ಹಾಕಿದ್ದಾರೆ. ಸುರಕ್ಷಿತ ಕ್ರಮಗಳೆಲ್ಲ ಚೆನ್ನಾಗಿದೆ ಇಲ್ಲಿ. ಎಲ್ಲರೂ ಕಿಟ್ಕೊಂಡು ಕ್ಲೀನಾಗಿ ಮೇಲೆ ಹತ್ಬೋದು. ಗ್ರಿಲ್ ವರ್ಕ್ ಎಲ್ಲ ಇದೆಯಲ್ಲ, ಕ್ಲೀನಾಗಿ ಹತ್ಬೋದು. ಇದೆ ಕೈ ಮುಗಿ ಮಮ್ಮ, ಬೇಗ ಸಿಗ್ಲಪ್ಪ ಹೆಣ್ಣು ಅಂತ. ಸರಿ ನಡಿ, ಒಳಗಡೆ ಹೋಗೋಣ.
ನೋಡಿ ಬರಲ್ಲ ಒಳಗಡೆಗೆ.
ಒಳಗಡೆ ಹೋಗ್ಬೋದು. ಅಲೋ ಇದೆ ತಾನೆ ಫೋನು. ಕುಂಟ ಬಸಪ್ಪ ಸ್ವಾಮಿ ಸನ್ನಿಧಿ ಇದು. ಎತ್ಕೋ ಕಂಬ್ಳಿ. ಕುಂಟ ಬಸಪ್ಪ ಸ್ವಾಮಿ ಸನ್ನಿಧಿ ಇದು. ಬೆಟ್ಟದ ಮ್ಯಾಕೆ ಜರ್ನಿ ಸ್ಟಾರ್ಟ್. ಎಲ್ಲ ಫುಲ್ ಕನ್ನಡಕ ಹಾಕೊಂಡಿದ್ಯಾ?
ದೂರಾಗಿಲ್ಲ ಕಣ್ಣು ಅಂತ.
ಜರ್ನಿ ತಿರ್ಬೇಕಾದ್ರೆ ಗಂಟೆ ಹೋಗೋರು ಯಾರು?
ಕವರ್ ಒಳಕ್ ಹಾಕ್ಬಿಡಮ್ಮಿ, ಅವ ಒಂದ್ ಕವರ್ಗೆ ಹಾಕಬಿಡು.
ಮೇಲ್ಗಡೆ ಸಿದ್ದೇಶ್ವರ ಸ್ವಾಮಿ ಟೆಂಪಲ್ ಇದೆ, ಹೋಗ್ತಾ ಇದೀವಿ ಈಗ. ಎಲ್ಲ ಇದೆ, ಚೆನ್ನಾಗಿದೆ ಕೊಳ.
ಒಂದು ವ್ಯೂ ಪಾಯಿಂಟ್ ಚೆನ್ನಾಗಿದೆ ಇದು. ಬೆಟ್ಟದ ಮೇಲ್ಗಡೆ ಬಂದು ಸೊ ಅಲ್ಲಿಂದ ಅಲ್ಲಿಂದ ಬಂದು ಕಂಬ್ಳಿ ಸೋಲ್ಡ್ ಔಟು, ಇಂದಿರಾ ಆಂಟಿನೂ ಸೋಲ್ಡ್ ಔಟು. ನಮ್ಮ ಮಂಜಮ್ಮ ಒಳಗಡೆ ಹೋದ. ಅಂತರಳ್ಳಿ ಸಿದ್ದೇಶ್ವರ ಸ್ವಾಮಿ,
ಸಿದ್ದೇಶ್ವರ ಪೂಜೆ ಮಾಡ್ತಾ
ಅಂತರಳ್ಳಿ ಸಿದ್ದೇಶ್ವರ ಸ್ವಾಮಿ.
ಅಮ್ಮ ಬನ್ನಿ ಅಮ್ಮ, ದಯವಿಟ್ಟು ಬನ್ನಿ. ಇನ್ನು ಭಕ್ತಾದಿಗಳಿದ್ದಾರೆ. ಹಾ ಬರ್ತಾ ಇದ್ದೀನಿ, ಒಂದ್ ನಿಮಿಷ ಅಣ್ಣ. ಬನ್ನಿ ಮುಂದೆ ಬನ್ನಿ ಅಣ್ಣ, ಮುಂದೆ ಬನ್ನಿ, ಬನ್ನಿ ಅಣ್ಣ ಮುಂದೆ.
ಮಂಗಳಾರತಿ ಪ್ರಾಚೀನದಲ್ಲಿ ಅಂತ ಹೇಳು.
ಇಲ್ಲಿ ಒಣಕೆ ಬಿಟ್ರೆ ಮುತ್ತತ್ತಿಲ್ ಹೋಗಿ ಕೇಳ್ತಿತ್ತಂತೆ.
ಏನು ಇಲ್ಲಿ ಒನಕೆ ಬಿಟ್ಟಿದ್ದು?
ಇಲ್ಲಿ ಒಣಕೆ ಬಿಟ್ಟಿದ್ದು ಮುತ್ತತ್ತಿಲ್ ಹೋಗಿ ಕೇಳ್ತಿತ್ತಂತೆ.
ಹಾಂ, ಹೌದಾ?
ಹ್ಞೂ, ಸುರಂಗ ಇದೆಯಂತೆ ಇಲ್ಲಿ ಅವಾಗಿನ ಕಾಲದಿಂದ.
ಹಾಂ,
ಆಗ ಆ ಕಾಲದಲ್ಲಿ ಇಲ್ಲಿ ಒಣಕೆ ಬಿಟ್ರೆ
ಇದೇನಿದು ಕಲ್ ಕಟ್ಟವ್ರಲ್ಲ, ಮನೆಗಳು ಕಟ್ಟಿರೋದಾ?
ಇಲ್ಲಿ ಇದು ಕೆಳಗೆ ಮನೆ ಇದು.
ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಕಟ್ಲಿ ಕಟ್ಟಿರೋದು ಕಲ್ಗಳು.
ಏನು ಸುಮ್ಮನೆ ತೋರಿಸಿರ್ತಾರೆ, ಅರ್ಕೆ ಮಾಡ್ಕೊಂಡಿರ್ತಾರಲ್ಲ, ಏನೋ ಏನೋ ಮಾಡೋದು. ಇಲ್ಲಿ ಈಗ ಬಿ ಪಿ ಸಂಖ್ಯೆ ಐತದಲ್ಲ, ಗಾಳಿ ಬರ್ತದಲ್ಲ, ಕಲ್ಲು ಇರ್ತಾರೆ ಇಲ್ಲಿ.
ಹಾಂ, ಹೌದಾ?
ಹಾಂ, ನಾಳೆ ಕಟ್ಟಾಕ್ತಾರೆ.
ಕಾಲದಲ್ಲಿ ಇಲ್ಲಿ ಗಂಗೆ ಪೂಜೆ ಮಾಡಿ ಒನಕೆ ಬಿಟ್ಟಿದ್ರಂತೆ. ಸೊ ಆ ಒನಕೆ ಮುತ್ತಿತ್ತಿಲೋಗಿ ತೇಲ್ತಾ ಇತ್ತಂತೆ. Temple number three, Ishwara. ನನ್ನ ಕಂಬ್ಳಿ ಗುಟ್ಟಿ ಹೇಳ್ತಾವಳೆ, ಮಾತಾಡ್ಲ ಅಮ್ಮ. ಏನು ಕೇಳ್ತಿದ್ದಿಲ್ಲ ಅಮ್ಮ? ಏನು ಕೇಳ್ಕೊ. ಏನೋ ಪಿಸಿ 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 ಅಂತ ಅವನಷ್ಟೇ. ಮನೆಗೇನ ಕಟ್ಟೋರು ಸೊ ಎಲ್ಲ ಬಂದು ಇಲ್ಲಿ ಈ ಥರ ಸ್ಟೆಪ್ ಸ್ಟೆಪ್ಪು ಕಲ್ಲುಗಳು ಇಟ್ಕೆಗಳು ಎಲ್ಲ ಕಟ್ಟಿದ್ದಾರೆ ನೋಡಿ ಇಲ್ಲಿ. ಈ ಥರ ಕಟ್ಟಿದ್ರೆ ನೆಕ್ಸ್ಟ್ ವರ್ಷ ಅಷ್ಟರಲ್ಲಿ ಮನೆಗೇನೆ ಕಟ್ತೀವಿ ಅಂದ್ಬಿಟ್ಟು ಪ್ರತೀತಿ ಅಂತೆ. ಎಲ್ಲ ಬಂದು ಇಲ್ಲಿ ಕಟ್ಬಿಟ್ಟು ಹೋಗ್ತಾ ಇದ್ದಾರೆ. ಈ ಥರ ಮನೆಗಳು ಕಟ್ತಾರೆ. ನಮ್ಮ ಮಾಮ ಬೇಗ ಹೆಣ್ಣು ಸಿಗ್ಲಿ ಅಂದ್ಬಿಟ್ಟು ಇಲ್ಲಿ ತಾಳಿ ಕಟ್ಟ ಪ್ರಾಕ್ಟೀಸ್ ಮಾಡ್ತಾವನೆ. ಹೆಣ್ಣು ಸಿಕ್ಲಪ್ಪ ದೇವ್ರೇ ಬೇಗ ಅಂದ್ಬಿಟ್ಟು ಅದು ಒಣಗೋಗಿರೋ ಗಿಡ ಕಟ್ತಾವನೆ. ಕಟ್ಟು ಕಟ್ಟು ಬಿಗೆ ಕಟ್ಟು, ಕೆಳಕ್ಕೆ ಹೋಗೋ ಸಿಕ್ಬಿಡ್ಬೇಕು ಹೆಣ್ಣು ಮಾಮ. ಇಲ್ಲ ಮಾಮ, ಕೆಳಗಡೆ ಹೋಗುವಷ್ಟು ಹೆಣ್ಣು ಸಿಗ್ಬೇಕು.
ಏ ಗಿಡ ಏನು ಆಗಿಲ್ಲ, ಬೆಂಕಿ ಹತ್ತಿಸ್ಬಿಟ್ಟವ್ರಲ್ಲ, ಅದಕ್ಕೆ ಆಗ ನೋಡು, ಆ ಕಡೆ ಎಲ್ಲ ಹಸ್ರು ಐತೆ.
ಹಾಂ, ಬೇಗ ಕಟ್ಟುವಮ್ಮಲ್ಲ, ಹೆಣ್ಣು ಸಿಗ್ಬೇಕು ಅಂದ್ರೆ ಗಟ್ಟಿ ಇರಬೇಕು, ಗಟ್ಟಿ ಹೆಣ್ಣು ಸಿಗ್ತಾಳೆ.
ಏ ಸಣ್ಣ ಕಡ್ಡಿ ಕಟ್ಟು, ಅದು ಕಳ್ತು ಕಳ್ಬಿಟ್ರೆ
ಅವ್ನು ದಪ್ಪ ದಪ್ಪಾಗಿರೋ ಸಿಗ್ಲಿ ಏನು ದಪ್ಪ ಕಟ್ತಾವ್ನೆ. ಸಣ್ಣ ಕಟ್ಟಕ್ಕೆ ಸಿಕ್ಕದ್ ಕಟ್ಟಿದ್ರೆ ಸಣ್ಣದಾಗಿರೋ ಸಿಗ್ತಾಳೆ ಅಂದ್ಬಿಟ್ಟು ದಪ್ಪ ಕಟ್ಟಿಗೆ ಕಟ್ತಾವನೆ.
ಕಳ್ಕೊಬಿಡುತ್ತೆ ಮಗ. ನೋಡು, ನಾನು ಹೇಳಿದ ಮಾತು ಕೇಳಿಸು. ಸಣ್ಣ ಕಡ್ಡಿ ಕಟ್ಟು.
ಏನವ್ರು ಚಿಕ್ಕಮ್ಮ ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಪೂಜೆ ಮಾಡ್ಲಮ್ಮಮ್ಮ, ತಾಳಿ ಪೂಜೆ ಮಾಡ್ದಾಗ ಮಾಡು.
ನೋಡಿ, ಇನ್ನೊಂದ್ ವರ್ಷ ಆದ್ರೆ ನಿನ್ಗೆ ಆಲೇ ಮದ್ವೆನೇ ಆಗೋಯ್ತು.
ನನಗೇನೋ ಮದುವೆ ಆಯಿತು, ಅವ್ನಿಗೆ ಆಗ್ಬೇಕಲ್ಲ ಇವಾಗ. ನೋಡೋಣ ಸಕ್ಸಸ್ ರೇಟ್ ಹೆಂಗೈತೆ ಅಂತ.
ಇದು ಇಂದ ಬೆಲ್ಪತ್ರೆ ಮರನೇ ಅದು. ಗ- ಬೆಂಕಿ ಹಚ್ಚಿಬಿಟ್ಟವ್ರಲ್ಲ, ಆ ಕಡೆ ಚಿಗುರದ, ಈ ಕಡೆ ಒಂದ್ಸಲ ಆ ಮರ ಕಟ್ಟಿದ್ದು, ಆ ಮರ ಕಟ್ಟಿದ್ದು.
ಆಕ್ಚುಲಿ ಇಲ್ಲೆಲ್ಲ ಕಟ್ಟಿದ್ದು.
ಏ ಕಂಬ್ಲಿ, ನಾವು ಕಟ್ಟಿದ್ದು ಅಲ್ಲಿ
ನಾನು ಚೆನ್ನಾಗಿರೋ ಮರ ಕಟ್ಟಿದ್ದೆ, ಅದಕ್ಕೆ ಚೆನ್ನಾಗಿರೋ ಹೆಂಡತಿ ಸಿಕ್ಕಿದ್ಲು.
ಅಲ್ಲಿ ನಿಮ್ಮ ಅಮ್ಮಂಗೇನ್ ಗೊತ್ತು ನೋಡು ಅಲ್ಲಿ.
ಅವ್ನು ಡುಮ್ಮಕ್ಕಿರ ಡುಮ್ಮಕ್ಕಿರೋ ಮರ ಕಟ್ಟವನೆ, ಡುಮ್ ಡುಮ್ಮಿ ಸಿಗ್ತಾಳೆ ಬಾ ಕಮ್ಲೆ, ಅವ್ನು ಡುಮ್ಮಿ ಸಿಗ್ತಾಳೆ.
ಏ ಆ ಮರ ಕಟ್ಟಿದ್ದ, ಇಲ್ಲೇ ಜಾಸ್ತಿ ಕಟ್ತಿದ್ದು ತಿಂದ್ವಿ ಅವಾಗ. ಏ ಫಸ್ಟು ಇಲ್ಲೇ ಕಟ್ತಿದ್ವಿ ಅವಾಗ.
ಡುಮ್ಮಿ ಮರ ಕಟ್ಟವನೆ ಅಂದ್ಮೇಲೆ ಡುಮ್ಮ ಹುಡುಗಿ ಸಿಗ್ತಾಳೆ. ಒಳ್ಳೇದಲ್ಲ ಅಮ್ಮ, ಒಳ್ಳೆ ಡುಮ್ಮಿ ಹುಡುಗಿ ಸಿಗ್ಲಿ.
ಪ್ರಸಾದ ಅಂತ.
ಅವ್ನ್ ಕೇಳ, ಏನು ಪ್ರಸಿದ್ಧಿ ಏನು ಅಂತ ಕೇಳಲಿ.
ಹಾ
ಏನು ಈ ದೇವಸ್ಥಾನದ ಪ್ರಸಿದ್ಧಿ ಅಂತ ಕೇಳ.
ಈ ದೇವಸ್ಥಾನದ ಪ್ರಸಿದ್ಧಿ ಏನು ಅಂತ ಕೇಳೋದು.
ಇಲ್ಲ ಇಲ್ಲ, ನನ್ನ ತಾಯಿನೇ ಅವ್ರೇನೆ.
ನಾನೇ ಕೊಟ್ಟಿದ್ದು, ನಾನೇ ಕೊಟ್ಟಿದ್ದು.
ಹೊಡೆದಾಗ ನೀರು ಬರ್ತದೆ. ಅದು ಮ- ಕೊಳ ಇದೆಯಲ್ಲ, ಅದು ಒಂಥರ ಪಾದದ ರೀತಿ ಇದೆ. ಇಲ್ಲಿ ಒಣಗಿದ್ರೆ ಬೇರೆ ಇನ್ನೊಂದ್ ಕಡೆ ಇನ್ನೊಂದು ಅಲ್ಲಿ ಮೆದಿಗೆ ಕೊಳ ಅಂತಿದೆ. ಮಜ್ಜಿಗೆ ಕೊಳದಲ್ಲಿ ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಹೋದ್ರೂ ನೀರು ಇರುತ್ತೆ. ಯಾವ ಟೈಮಲ್ಲಿ ಹೋದ್ರೂ ಫ್ರಿಡ್ಜಲ್ಲಿ ಇಟ್ಟು ಕೋಲ್ಡ್ ನೀರು ಥರ ಅದು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. ಮೊದಲು ಈ ನೀರನ್ನ ಕುಡಿತೀವಿ. ಈ ನೀರನ್ನ ಕುಡಿದು ಎಲ್ಲದಕ್ಕೂ ಒಳ್ಳೇದು ಇದು. ಯಾವ ಫಿಲ್ಟರ್ ನೀರು ಅದಕ್ಕಿಂತ ಒಳ್ಳೇದು. ಸದ್ಯಕ್ಕೆ ಕೇಳಕ್ ಇಷ್ಟಪಡ್ತೀನಿ.
ಓಕೆ, thank you. ಎಲ್ಲ ಮುಗೀತು, ಹೊರಟ ಬೆಟ್ಟ ದರ್ಶನ ಎಲ್ಲ ಮುಗೀತು. ಇಲ್ಲಿಂದ ಈಗ ಇನ್ನೊಂದು ಟೆಂಪಲ್ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಗೆ ಅಂತ ನಮ್ಮ ಕಂಪ್ನಿನೇ ಬರಬೇಕು. ಅವಳೇ ಬಂದು ಹೇಳದ್ಮೇಲೆ ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಏನು ಅಂತ ಮುಂದೆ ಅಪ್ಡೇಟ್ ಹಂಗೆ ಗೊತ್ತಾಗುತ್ತೆ. ನಮ್ಮ ಮಾಮ ಕಾರ್ಯಕ್ಕೆ ಬರೋಕೆ ಹೋಯ್ತಾವನೆ. ಕಮ್ಲಿ ಅಲ್ಲ, ಕಮ್ಲಿ ಬೇಕೆ ಒಟ್ನಲ್ಲಿ ಯಾವ ದೇವಸ್ಥಾನ ಬಿಡಲ್ರಿ ನೀವು ಅಕ್ಕ ತಂಗಿ ಇಬ್ರು ಸೇರ್ಕೊಂಡು. ಎಲ್ಲಿ ಹೂವು ಮಡ್ಗೋರೆ, ಎಲ್ಲಿ ಗಣ್ಕಡಿ ಕರ್ಪೂರ ಹಾಕೋರೆ, ಎಲ್ಲ ಕಡೆ ತಿಳಿರಿ. ಬಾಯ್, ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅಂತ ಹೇಳ ಬಾಯ್ಲೆ. ನೆಕ್ಸ್ಟ್ ಎಲ್ಲಿ ಹೋಯ್ತಿರೋದು ನಾವು?
ನಾವು ಕೋಣನ್ ಮಾರಮ್ಮ.
ಕೋಣನ್ ಮಾರಮ್ಮಂಗೆ. ಎಲ್ಲಿರೋದು ಅದು?
ಇಗ್ಗಲೂರು, ಇಗ್ಗಲೂರು.
ಇಗ್ಲೂರು ಕೋಣಮ್ಮನ್ ಮಾರಮ್ಮಂಗಂತೆ ಹೊರಟಿದ್ದೀವಿ. ಎಲ್ಲಿ ನಿಮ್ಮ ಇಂದ್ರಾಂಟಿ ಅಲ್ಲ? ಎಲ್ಲ ಇಂದ್ರಾಂಟಿ.
ಬಸಪ್ಪ, ಬಸಪ್ಪನ.
ಓ, ಒಟ್ನಲ್ಲಿ ಯಾವ ಬಸ್ವ ಯಾವ ಇದು ಬಿಡ್ಬೇಡಿ, ಎಲ್ಲ ಮಾಡಿ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿಂದ ಕೋರಂ ಮಾರಮ್ಮ ಅಂತೆ, ಅಲ್ಲಿ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ ಅಂತೇಳಿ. ಸಿದ್ದೇಶ್ವರ ದರ್ಶನ ಎಲ್ಲ ಆಯಿತು. ಇಲ್ಲಿಂದ ಇವಾಗ ನಾವು ಕೋಣನ್ ಮಾರಮ್ಮ ಅಲ್ವಾ ಕಮಲೆ?
ಕೋಣನ್ ಮಾರಮ್ಮ.
ಹಾಂ, ಈಗ ಹೇಳಿ ಇವಾಗ ಇಲ್ಲಿ ವಿಶೇಷತೆ ಏನು ಹೇಳು.
ಏ ಇಲ್ಲಿ ಅಂತರಳ್ಳಿ ಸಿದ್ದೇಶ್ವರ, ಆ, ಒಂದು ಶಂಭುಲಿಂಗೇಶ್ವರ, ಒಂದು ಕುಂಟು ಬಸವಪ್ಪ, ಮೂರು ದೇವರು ಇಲ್ಲಿ ಇರೋದು.
ನಡೆ ಪೋಡಪ್ಪ ನೀನು. ಹಾಂ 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 ಹ್ಞೂ ಮೂರು ದೇವ್ರು ಇರೋದ ಇಲ್ಲಿ?
ಹ್ಮ್
ಇದು ನಿಮ್ಮ ಅಮ್ಮನ ಮನೆ ದೇವರ, ನಿಮ್ಗೆ ಗಂಡನ?
ನಮ್ಮನೆ ದೇವರೇ ಇದು.
ನಿಮ್ಮನೆ
ನಮ್ಮನೆಗೆ ಈಗ ನಾವು ದತ್ತು ಅಲ್ವಾ, ಅದಕ್ಕೆ ನಮ್ಮನೆ ದೇವರು.
ನಿಮ್ಮನೆ ದೇವರು. ಆಂಟಿಗೆ?
ಆಂಟಿಗೆ ಅಜ್ಜಿ ಮನೆ ದೇವರು.
ಅಜ್ಜಿ ಮನೆ ದೇವರು. ನನಗೆ?
ನಿನಗೂ ನಿನಗೂ ಅಜ್ಜಿ ಮನೆ ದೇವರು.
ನನಗೂ ಅಜ್ಜಿ ಮನೆ ದೇವ್ರಾ?
ನಿನಗೂ ಅಜ್ಜಿ ಮನೆ ದೇವರು ಸ್ವಂತ, ನಿನ್ಗಿಂತ ಅಜ್ಜಿ ಮನೆ ದೇವರು.
ಹೌದಾ?
ಮತ್ತೆ ಇವ್ರು ಅವಾಗಿಂದ ಬಂದ್ರೆ ನಾನೇ ಜಾಸ್ತಿ ಬರ್ಲಿಲ್ಲ.
ಸರಿಯಪ್ಪ, ದೇವರು ಎಲ್ಲದಕ್ಕೂ ಒಳ್ಳೇದು ಮಾಡಲಿ. ನೆಕ್ಸ್ಟ್ ಕೋಣ ಮಾರಮ್ಮ ಅಂತ ಹೋಗ್ತಾ ಇದೀವಿ, ಅಲ್ಲಿ ಹೋಗಿ ಅಪ್ಡೇಟ್ ಮಾಡ್ತೀವಿ.
ನಾನು ಬರ್ಲಾ ಇಲ್ಲ ಏನ್ರ?
ಕೋಣ ಮಾರಮ್ಮ ಬರೋದು ಇಗ್ಗಲೂರ್ ಹತ್ರ. ಗಾಡಿ ಕಲ್ತಿದ್ರೆ ಹಿಂಗ್ ಬರ್ಬೋದಾಗಿತ್ತು. ಅಕ್ಕ ತಂಗಿರ್ ಇಬ್ರು, ಅಕ್ಕ ತಂಗಿರ್ ಇಬ್ರು ಹಂಗ್ ಬರ್ಬೋದಾಗಿತ್ತು. ನೀನು ನೀನ್ ಗಾಡಿ ಓಡಿಸ್ತಿದ್ರಾ ಕಮ್ಲಿ?
ಸೈಕಲ್ ಓಡಿಸ್ತಿದ್ದೆ ನಾನು ಆಗ.
ಹಾಗೂ ಕೋಣ ಮಾರಮ್ಮ ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ. ಇದೇ ಕೋಣ ಮಾರಮ್ಮ ಟೆಂಪಲ್, ಇಗ್ಗಲೂರ್ ಹತ್ರ ಬರುತ್ತೆ. ಬನ್ನಿ ಕಮ್ಲಿ ಈಚೆ. ನಮ್ಮ ಮಾಮ ಹೆಣ್ಣು ಬೇಡ್ಕೊಂಡು ಬೇಡ್ಕೊಂಡು ಸುಸ್ತಾಗ್ಬಿಟ್ಟವನೆ. ಕೋಣ ಮಾರಮ್ಮನ ಕಡೆಯಿಂದ ಒಬ್ಳು ಒಂದು ಹೆಣ್ಣಂತ ಪಾಲಿಸಿ ಅಂತ ಬೆಳ್ಕೊಳಕ್ ಬಂದವನೆ. ಒಟ್ಟಿಗೆ ಐದಾರು ಜನ ಹುಡುಗಿ ಸಿಕ್ಬಿಟ್ರೆ ಏನಪ್ಪ ಮಾಡೋದು?
ಈಗ ಏನು ಸಿಕ್ಬಿಟ್ಟಾರ? ಒಬ್ರು
ಅಷ್ಟ ಇನ್ನೊಂದು
ಇಲ್ಲ ಮಾಮ,
ಒಬ್ರು ಸಿಕ್ಕಿದ್ರೆ ಸಾಕು.
ಆಗ್ಬೇಕು ಅಂತ ಹೇಳಿ ನೀನು ಮಾಡ್ಕಪ್ಪ, ಬೇಡ ಅಂತಾರ.
ಅಲ್ಲ
ಎಡಗೈ ಹಿಡಿ ಎಟ್ಟೆನ ಆ ಕೈ
ಕೀ ಯಾರು ಹಿಡಿತಾರೆ?
ಜೋರು ಮಡಿಕೋಬೇಕು.
ಕಪ್ಪು ಇಟ್ಕೊ.
ಸಂಸ್ಕೃತಿ ಕಲಿಯ ಫಸ್ಟು.
ಅಮ್ಮ, ನೀನು ಬುಲ್ಡೋಜರ್ ಹೋದ ನಿಧಾನ ಹಿಂಗೆ ಹೋದ್ರೆ ಆಗೋದಿಲ್ಲ, ಟಪ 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 ಮಾಡುತ್ತೆ.
ಏ, ನನ್ನ ಕಾಲು ನೋವು ನಡಿ ಆಗುದಿಲ್ಲ ಈಗ. ನಾನೇನು ಮದುವೆಗೆ ಬಂದನ ಬರ್ತೀನಿ.
ಯಾರ ಮದುವೆಗೆ?
ಏನು ಮದುವೆ ನಡಿಕಾಗಲ್ತ ನಿಮಗೆ.
ಯಾಕೆ ಎಲ್ಲೋದಿಯೇ? ಅಯ್ಯೋ ಅಯ್ಯೋ, ಹೆಣ್ಣು ಹುಡುಕ್ತಾರವಳು ಇಷ್ಟೊಂದು ಕಷ್ಟಪಟ್ಟು ಮದುವೆಗೆ ಬರ್ದೋದಿಯಾ?
ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು, ಇದ್ಕೋಬೇಕು, ಹತ್ಕೋಬೇಕು ಅಂತೀಯ.
ಇಲ್ಲ ಮಾಮ, ಅಲ್ಲ ಕಲ, ಈ ಕಷ್ಟಪಟ್ಟು ಹೆಣ್ಣು ಹುಡುಕ್ತಾವಳೆ, ಎಲ್ಲ ದೇವಸ್ಥಾನ ಮಾಡಿ ಮದುವೆಗೆ ಬರಲಿ ಅಂತವಳೆ.
ಮಾರಮ್ಮನ ದೇವಸ್ಥಾನಕ್ಕೆ ಕೋಸಿ ಮಾಡ್ಕೊಂಡು ಹೂವು.
ಅಲ್ಲಿಗೊಂದು ಹೂವು ಕೊಟ್ಬಿಡಿ. ಇದು ಸಿದ್ದೇಶ್ವರನೇ ಕಣ.
ಸಿದ್ದಯ್ಯ ಸ್ವಾಮಿನ, ಸಿದ್ದೇಶ್ವರ ಸ್ವಾಮಿ,
ಸಿದ್ದೇಶ್ವರ ಒಂದು ಹೂವು ಎಸ್ಕೊರ. ಬಿಡಿ ಹೂವು ಕೊಡು.
ಇದು ಕೋಣಮಾರಮ್ಮ.
ಅಲ್ಲ, ಈಶ್ವರನ್ ಕೊಡು. ಏಯ್, ಅಲ್ಲ ಕೊಡು.
ತೆಗಿತಾರ ಒಟ್ಟಾನೆ
ಹ್ಞೂ, ಜನ ಜನ ರಶ್ ಮಾತ್ರ.
ಭಾನುವಾರ.
ಇವರು ಯಾವ ಥರ ಹೆಂಗೆ ಇದು ಪ್ರತಿ ಹಿಂದಿಂದ ಹೆಂಗೆ ನಡ್ಕೊಬೋದಿದೆ ಅದ್ರ ಬಗ್ಗೆ ಒಂದು ಸ್ಪಾಟ್ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ನೀವು ಹೇಳಿ.
ಮಾಮೂಲಿ ಕೋಣ್ಮಾರಮ್ಮನವರು ಕಬಾಳಿ ನೆಲೆಸಿದ್ರು.
ಹ್ಞೂ ಈ ಕ್ಯಾಮ್ರಾ ನೋಡ್ಕೊಳ್ಳಿ.
ಅಲ್ಲಿಂದ ಇಲ್ಲಿ ಅಲ್ಲಿಂದ ಇಲ್ಲಿ ಕಬಾಳಿ ನೆಲೆಸಿದ್ದು.
ಹ್ಞೂ
ಅವ್ರು ಉಗ್ರ ರೂಪ ಅಲ್ಲ, ಕೋಣ ವಾಹನ ಅವ್ರದ್ದು.
ಹ್ಞೂ
ಉಗ್ರ ರೂಪ ನೆಲೆಸಿರ್ಬೇಕಾದ್ರೆ ಇಲ್ಲಿ ಬಂದರು. ಇಲ್ಲಿ ಚಿಕ್ಕಮ್ಮ, ದೊಡ್ಡಮ್ಮ, ದೇವಮ್ಮ, ಗುಜ್ಜಮ್ಮ ಮತ್ತು ಕಾಮಾಕ್ಷಮ್ಮನವ್ರು ಇಲ್ಲಿ ನೆಲೆಸೋರು.
ಹ್ಞೂ
ಏಳು ಜನ ಅಕ್ಕ ತಂಗಿರು, ಸಪ್ತ ಮಾತೃಕೆಯರು ನೆಲೆಸಿದಾಗಿ ಇವರು ಉಗ್ರರೂಪ ನೋಡ್ತಾರೆ.
ಹ್ಞೂ
ಇವರು ಇದೇನವ ನೀನು ಇಷ್ಟೊಂದು ಉಗ್ರ ರೂಪ ತಾಳ್ಕೊಂಡು ಇಲ್ಲಿ ಬಂದು ಕಾರಣ ಏನಂದಾಗ, ನನಗೆ ಕಬ್ಬಾಳಲ್ಲಿ ಕಬ್ಬಾಳನ್ನು ನೆಲೆ ಕೊಟ್ಬಿಟ್ಟು ಇಲ್ಲಿ ಬಂದಿದ್ದೀನಿ, ಇಲ್ಲಿಗೆ ನನಗೆ ನೆಲೆ ಬೇಕು, ಇಲ್ಲಿಗೆ ನೆಲೆ ಬೇಕು ಅಂತಂದಾಗ ನಿನಗೆ ನೆಲೆ ಕೊಡ್ತೀವಿ ಕಣೆ, ನಿನಗೆ ಆಹಾರ ಪದ್ಧತಿಗಳು ಪೂಜೆ ಪದ್ಧತಿಗಳು ಅಂತ ಕೇಳ್ತಾರೆ.
ಹ್ಞೂ
ಆಗ ಅವರು ನರಬಲಿ ಕೊಡ್ಬೇಕು ವರ್ಷಕ್ಕೊಂದು ಸಾರಿ ನರಬಲಿ ಕೊಡ್ಬೇಕು ಅಂತ ಕೇಳಿದಾಗ ಅವರು ಈ ಸಿದ್ದೇಶ್ವರ ಅವರೆಲ್ಲ ನಾವು ಮನುಷ್ಯರು ದೇವತೆ ರೂಪದಲ್ಲಿವರು ನರಬಲಿ ಅಂತ ಕೇಳ್ತಾ ಇದೀವಿ, ಆಗೋದಿಲ್ಲ ಕಣವ ಅಂತಂದಾಗ ಇಲ್ಲೇ ಕೊಡಲೇಬೇಕು ಅಂತ ಕೇಳ್ಕೊತಾರೆ ಅವರು. ಹಾಗೆ ಏನು ಮಾಡ್ತಾರೆ ಸಿದ್ದೇಶ್ವರ ಏನು ಮಾಡ್ತಾರೆ, ಆಯಿತು ಬವ್ವ ಅಂದ್ಬಿಟ್ಟು ಸೋಮೇಶ್ವರ ದೇವಸ್ಥಾನ ಇದೆ, ಅಲ್ಲಿ ನಾರ್ಮುಡಿ ಸ್ನಾನ ಎಲ್ಲ ಮಾಡ್ಕೊಂಡು ಬರೋದಕ್ಕೆ ಇವರೇ ಮಾಡ್ತಾರೆ, ಬಾವಿ ತೋಡ್ತಾರೆ. ಅನ್ನೋದು ಬಾವಿ ತೋಡಿ ಮೇಲೆ ರತ್ನ ಕಂಬಳಿ ಹಾಸ್ಬಿಟ್ಟು ಅರಿಶಿನ ಕುಂಕುಮ ಅವ್ಳಿಗೆ ಏನು ಬೇಕು ಪೂಜೆ ಸಾಮಗ್ರಿಗಳು ಇಟ್ಟು ಇವ್ರಿಗೆ ಇದು ಮಾಡ್ತಾರೆ. ಸುತ್ತ ಅಕ್ಕ ತಂಗಿರೆಲ್ಲ ರತ್ನಗಳು ಕೂತ್ಕೋತಾರೆ. ಆ ಕೂತ್ಕೋ ತಕ್ಷಣ ಏನು ಮಾಡ್ತಾರೆ ಇವರು, ಸಿದ್ದೇಶ್ವರ ಮಧ್ಯೆ ಹೇಳ್ದಂಗೆ ಇವರು ಪೂಜೆ ಆಗಿರ್ತದೆ. ಆದಮೇಲೆ ಅಮ್ಮ ಬಂದು ಕೂತ್ಕೋತಾರೆ. ಆಗ ಕೂತ್ಕೊಂಡಾಗ ಅಕ್ಕ ತಂಗಿ ಸ್ನಾನ ಮಾಡ್ತಾರಾಗ ಇವ್ರೇನು ಮಾಡ್ತಾರೆ, ಅಕ್ಕ ತಂಗಿ ಮೇಲೆ ಹೇಳ್ತಾರೆ ಇವರು.
ಹ್ಞೂ
ಎದ್ದಾಗ ಕೊಂಡು ಒಳಗೆ ಕೊಟ್ಟೋಯ್ತಾರೆ.
ಹ್ಞೂ
ಒಳಗೆ ಹೋದ ತಕ್ಷಣ ಏನು ಮಾಡ್ತಾರೆ ಇವರು, ಕೋಪ ಜಾಸ್ತಿ ಆಯ್ತದೆ. ನನ್ನ ಹೆಣ್ಮಕ್ಳಾಗಿರುವಂಥ ನೀನು ಒಳಕ್ಕೆ ತಳ್ಳಿ ನೀವು ಇಷ್ಟೆಲ್ಲ ನೀವು ಇದು ಮಾಡಿದ್ರಲ್ಲ, ಹೊರಗಡೆ ಇರುವಂಥ ಗಂಡು ದೇವ್ರುಗಳು ಅಲ್ಲಿ ಗಂಡಸರಲ್ಲಿ ಎಷ್ಟು ನೀವು ಹೆಣ್ಮಕ್ಳು ತೊಂದರೆ ಕೊಡ್ಬೋದು ಅಂತ ಏನು ಮಾಡಿದ್ರೆ ಅವ್ರೇನು ಮಾಡ್ತಾರೆ, ಸಿದ್ದೇಶ್ವರನ್ನು ಶಾಂತ ರೀತಿಯಿಂದ ಒಳಗಡೆ ಇರುವ ನಿನ್ನ ಮಕ್ಳಿಗೆ ನೀನು ರಕ್ಷಣೆ ಕೊಟ್ಟು ಕಾಪಾಡುವಂದಾಗ ಆಗ ಕತ್ ಮೇಲೆ ಬಂದಾಗ ರೂಪ ಮಾತ್ರ ಪೂಜೆ ಮಾಡ್ತಾ ಇರ್ತಾರೆ.
ಹ್ಞೂ
ಆಗ ಮೇಲೆ ಬಂದ ಒಳಗೆ ಇದು ಮಾಡ್ತಾರೆ ಇವರು. ಸಪ್ತಮಾತೃಕೆಯರು ಚಿಕ್ಕಮ್ಮ, ದೊಡ್ಡಮ್ಮ, ದೇವಮ್ಮ, ಗುಜ್ಜಮ್ಮ, ಕಾಮಾಕ್ಷಮ್ಮ, ಕಲಿಗೆರ ಮಾಸ್ತಮ್ಮ ಇವರು. ಮೇಲ್ಗಡೆ ಇವರು ಬ್ರಹ್ಮಿಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಹಿ, ಇಂದ್ರಾಣಿ, ಚಾಮುಂಡ ಅಂದ್ಬಿಟ್ಟು ಇಲ್ಲಿ ನೆಲೆಸ ಈ ದೇವರುಗಳು ಊರೊಳಗಡೆ ದೇವಸ್ಥಾನಗಳಿದೆ.
ಹ್ಞೂ
ದೇವಸ್ಥಾನದಿಂದ ಅವಳಿಗೆ ಈಗ ನೂರೊಂದು ಕೋಣನ ಕಡಿತಿರ್ ಹಿಂದೆ.
ಹ್ಞೂ
ಇವು ಜಾಸ್ತಿ ಕಡಿತಾ ಕಡಿತಾ ಜಾಸ್ತಿ ಆಯ್ತಲ್ಲ, ಹಾಗೆ ಮಾಡಿದ್ರು ಸರ್ಕಾರ ಸ್ಟಾಪ್ ಮಾಡಿಬಿಟ್ಟು ಬರೀ ಈಗ ಹರಕೆ ಕೋಳಿ ಕುರಿಗಳೆಲ್ಲ ಇದು ಮಾಡ್ತಾರೆ. ಮತ್ತು ಇಲ್ಲೇ ಮಾಡ್ತಾಯಿದ್ರು ರೋಗ ರುಜಿನಗಳು, ಕೈ ಕಾಲು ಹೊಡ್ತಾ ಮೈ ಕಾಲು ಹೊಡ್ತಾ ಅಂತಂದ್ರಿಗೆಲ್ಲ ತಡೆ ಅಂತ್ರಗಳು ಈ ಥರ ಎಲ್ಲ ಮಾಟ ಮತ್ತು ಇದರಲ್ಲಿ ಕಳೀತದೆ ಇಲ್ಲಿ.
ಹ್ಞೂ ಹ್ಞೂ
ಹರಕೆಗಳು ಸಂತಾನ ಇವರು ಅವ್ರ ಇದರಲ್ಲಿ ಅಮ್ಮ ಕಳೀತಾಳೆ ಇಲ್ಲಿ. ಆದ್ದರಿಂದ ಸಿದ್ದೇಶ್ವರನ ರಕ್ಷಣೆ ಇರ್ತೀನಿ ಕಣವ ಅಂತ ಅಂದ್ಬಿಟ್ಟು ಈ ಕಡೆ ಬಾಗ್ಲಾಗಿ ಅವರು ಅಮ್ಮನ ಎದುರುಗಡೆ ಅವ್ರು ಇರೋದು. ಸೂರ್ಯನ ಎದುರುಗಡೆ ಸಪ್ತ ಮಾತೃಕೆಯರು ಇವರೆಲ್ಲ ಇಲ್ಲಿ ಪೂಜಾ ಪದ್ಧತಿ ನಡ್ಕೊಂಡು ಇದೆ. ಇಲ್ಲಿ ಈ ಗ್ರಾಮದಲ್ಲಿ ನೂರೊಂದು ದೇವಸ್ಥಾನಗಳಿವೆ. ಇಲ್ಲಿ ನೂರೊಂದು ಉತ್ಸವ ಮತ್ತು ಉಗಾದಿ ಆದ ಎಂಟು ದಿನಕ್ಕೇನೋ ಮಾರಿ ಹಬ್ಬ ಅಂತ ಮಾಡ್ತಾರೆ ಜೋರಾಗಿ ಇಲ್ಲಿ. ಅಮ್ಮನ ತಂಬಿಟ್ಟು ಆರತಿ ತಂದು ಎಲ್ಲ ಇಲ್ಲೆಲ್ಲ ಊರವ್ರ ರಂಗ ಸೇರಿ ಚಿಕ್ಕೊಂಡು ದೇವರು ಎಲ್ಲ ಗ್ರಾಮಗಳು ಸೇರಿಬಿಟ್ಟು ಇಲ್ಲಿಂದ ರಂಗದಿಂದ ಬಂದು ತಂಬಿಟ್ಟು ಆರತಿ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಉತ್ಸವ ಎಲ್ಲ ಮಾಡಿ ವರ್ಷಕ್ಕೊಂದ್ಸಾರಿ ಜೋರಾಗಿ ಇಲ್ಲಿ ಹಬ್ಬ ಹರಿದಿನ ಅಂತ ಮಾಡ್ತಾರೆ ಇವರು ಇಲ್ಲಿ.
ಹ್ಞೂ
ಹ್ಞೂ ಅಪ್ಪ ಸ್ವಾಮಿ ಅಂದ್ಬಿಟ್ಟು ಅರ್ಚಕರು ಇಲ್ಲಿ.
ಸರ್ ನಿಮ್ಮ ಹೆಸರು? Thank you.
ನಮಸ್ಕಾರ.
Rama Rama. So ಈ ದೇವಸ್ಥಾನದ ಮುಂದೆನೇ ಸಿದ್ದೇಶ್ವರ ಸ್ವಾಮಿ ನೆಲೆಸಿದೆ ಇಲ್ಲಿ. ಸೊ ಕೋಣುಮಾರಮ್ಮಗೆ ಕಾವಲಾಗಿ ಸಿದ್ದೇಶ್ವರ ಸ್ವಾಮಿ ನೆಲೆಸಿದ್ದಾರೆ ಇಲ್ಲೇ. ಸೊ ಸಪ್ತಮಾಸರಿಕೆಯರು ಅಂತ ಹೇಳಿದ್ರಲ್ಲ, ಅವ್ರನ್ನೂ ತೋರಿಸ್ತೀನಿ ನೋಡಿ.
ಗಂಡನೇ ಬೇರೆ, ಮಾರನೇ ಬೇರೆ, ಕೋಣನೇ ಬೇರೆ. ಮಾರ ಅಂದ್ರೆ ಅವರು ಇವರು
ಸೊ ಇವರೇ ಸಪ್ತಮಾಸ್ತಿಕೆಯರು, ಅವ್ರ ತಂಗಿದಿರು ಅಂತ ಹೇಳಿದ್ರಲ್ಲ ಅವರು. ಸೊ ಅವರೇನೆ.
ಇಲ್ಲೇ ಮಾಡ
ಈ ಟೆಂಪಲ್ ಮುಗೀತು, ನೆಕ್ಸ್ಟ್ ಟೆಂಪಲ್ ಎಲ್ಲಿಗೆ?
ಮನೆಗೆ ಈಗ.
ಮನೆಗೇನೆ ಡೈರೆಕ್ಟು?
ಹ್ಞೂ.
ಕೊಣಮಮ್ಮನ ಮುಗಿಸ್ಕೊಂಡು ಮನೆಗೆ ಹೊಡಬೇಕು. ಮನೆಗೆ ಹೊರಟಿದ್ದೀವಿ ಈಗ. ಹಾಂ, ಏನು ಹೇಳು?
ಹೇಳಿದ್ರಾ?
ಅಷ್ಟೇ, ಹೊರಟು ಮನೆಗೆ. ಬಾಯ್.